Hi, hello, good morning, welcome back to my YouTube channel nethrasrinivas_volg. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ಮಂಗಳವಾರ, ನನ್ನ ಮಗನ ಹುಟ್ಟಿದ ಹಬ್ಬ ಇವತ್ತು. ಆದರೆ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ನಾಳಿದ್ದು ಮಾಡೋಣ ಅಂತ. ಏಂತಕ್ಕೆ ಅಂದರೆ ಅವ್ನಿಗೆ ಸ್ವಲ್ಪ ಫೀವರ್ ಇದೆ, ಕಂಡೀಷನ್ ಸರಿಗಿಲ್ಲ ಅವನಿಗೆ. ಅಂದರೆ ಅವನಿಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತಾ ಇಲ್ಲ, ಸುಸ್ತು ಅನಿಸುತ್ತೆ. ಹಾಗಾಗಿ ಇವತ್ತು ಮಾಡ್ತಾ ಇಲ್ಲ ಸೆಲೆಬ್ರೇಷನ್ನು. ಅದು ಅಲ್ಲದೆ ಇನ್ನೊಂದೇನೆಂದರೆ ಅಜಿಯೋದಲ್ಲಿ ಬುಕ್ ಮಾಡಿದ್ದೆ ಡ್ರೆಸ್ಸು, ಅದು ಬಂದಿಲ್ಲ. ಎಲ್ಲ ಬರಲಿ ಮತ್ತು ಅವನು ಸುಧಾರಿಸ್ಕೊಳ್ಳಿ, ಮಾಡೋಣ ಮುಂದೆ. ಅಂದರೆ ನಾಳೆ ಇಲ್ಲ ನಾಡಿದ್ದು ಸೆಲೆಬ್ರೇಷನ್ ಮಾಡ್ಸೋಣ, ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದಕ್ಕೆ ಮಾಡ್ಬೋದು, ಹಿಂದಕ್ಕೆ ಯಾವತ್ತೂ ಬರ್ತಡೇ ಮಾಡಬಾರ್ದು, ಒಳ್ಳೇದಲ್ಲ, ಹೆಚ್ಚಿಸ್ಕೊಂಡು ಮಾಡ್ಬೋದು ಅಂತಾರೆ. ಹಾಗಾಗಿ ಮುಂದಕ್ಕೆ ಹಾಕಿದ್ದೀನಿ. ಸೊ ಇವಾಗ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು, ನೆನ್ನೆನೇ ತೊಳೆದಿಕೊಂಡಿದ್ದೆ, ಇವತ್ತು ಪೂಜೆ ಮಾಡಿ ಮುಗಿಸಿದ್ದೀನಿ. ಇವಾಗ ಹುಟ್ಟಿದಬ್ಬ ಅಲ್ವಾ, ಪೂಜೆ ಮಾಡಿ ಮತ್ತು ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗ್ತೀನಿ. ಕರ್ಕೊಂಡು ಹೋಗ್ಬಿಟ್ಟು ಅರ್ಚನೆ ಮತ್ತು ಪೂಜೆ ಎಲ್ಲ ಮಾಡಿಸ್ಕೊಂಡು ಮಗು ಹೆಸರಲ್ಲಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆನೇ ಬಂದು ಪುಳಿಯೋಗರೆ ಮಾಡಿದ್ದೆ, ನುಗ್ಗೆಕಾಯಿ ತಂದು ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಸಾಂಬಾರು ಮಾಡಬೇಕು, ಇನ್ನು ಸಾಂಬಾರು ಪ್ರಿಪೇರ್ ಮಾಡಿಲ್ಲ, ಪ್ರಿಪೇರ್ ಮಾಡಬೇಕು. ನುಗ್ಗೆಕಾಯಿ ಕೊಟ್ಟಿದ್ದಾರೆ. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಮೆಡಿಸಿನ್ಸ್ ಎಲ್ಲ ಚೇಂಜ್ ಮಾಡಿಸಿ ಬೇರೆ ಮೆಡಿಸನ್ ತೊಗೊಬಂದು ಹಾಕಿ ಸ್ವಲ್ಪ ರಿಕವರ್ ಆಗಿದ್ದಾನೆ ಇವಾಗ. ಸೊ ಈ ಟೈಮಲ್ಲಿ ಯೂಶ್ವಲಿ ಮಕ್ಕಳು ಹುಷಾರು ತಪ್ತಾರೆ ಅಂತ ಡಾಕ್ಟ್ರೇ ಹೇಳಿದ್ರು. ಹೊಟ್ಟೆಲ್ಲ ಹಿಂಡ್ದಂಗೆ ಆಗೋದು ಆ ಥರ ಆಗುತ್ತೆ ನ್ಯಾಚುರಲ್ ಆಗಿ, ವೆದರ್ ಚೇಂಜ್ ಆಗುತ್ತಲ್ಲ, ಹಾಗಾಗಿ ಆ ಥರ ಆಗ್ತಾಯಿದೆ ಅಷ್ಟೇ ಅವನಿಗೆ ಅಂದ್ಬಿಟ್ಟು ಮೆಡಿಸಿನ್ಸ್ ಎಲ್ಲ ಬರ್ಕೊಟ್ರು, ಎಲ್ಲ ಚೇಂಜ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ರಿಕವರ್ ಆಗಿದ್ದಾನೆ. ಸೊ ನಾಳೆ ಇಲ್ಲ ನಾಡಿದ್ದು ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಲಂಚ್ ಬ್ಯಾಗ್ ಕೊಟ್ಟು ಬರೋಕ್ಕೆ ಹೋಗಿದ್ದಾನೆ ನಮ್ಮ ಯಜಮಾನ್ರ ಜೊತೆ ಸ್ಕೂಲ್ ಹತ್ರ, ಕರ್ಕೊಂಡ್ಬರ್ಬೇಕು ಇವಾಗ ಕೆಳಗೋಗಿ. ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಈ ಥರ ಸಿಂಪಲಾಗಿ ಟೀ ಶರ್ಟ್ ಹಾಕಿ ಒಂದು ಬ್ಲೇಸರ್ ಹಾಕಿದ್ದೀನಿ. ಆದರೂ ಅವನು ಅದಕ್ಕೂ ಕೋಪ್ರೇಟ್ ಮಾಡ್ತಾ ಇಲ್ಲ. ಹೇಳದ್ನಲ್ಲ ಅವ್ನಿಗೆ ಹುಷಾರಿಲ್ಲ ಅಂತ. ಒಂಚೂರು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಚಿನಿ ಹಾಯ್ ಮಾಡು, ಹಾಯ್ ಮಾಡು. ಮಾಡಲ್ವಂತ ಅವನಿಗೆ ಮೂಡಿಲ್ಲ. ತಲೆಗೆಲ್ಲ ಸ್ನಾನ ಮಾಡಿಸ್ದೆ ಮಧ್ಯಾಹ್ನ, 2:30ಲ್ಲಿ ಮಾಡಿಸ್ಕೊಂಡೆ. ಅದಕ್ಕೆ ಈ ಥರ ಡ್ರೆಸ್ಅಪ್ ಮಾಡ್ಕೊಂಡಿದ್ದೀನಿ ಅವನಿಗೆ ಸಿಂಪಲ್ಲಾಗೆ. ಒಂದು ಸ್ವಲ್ಪ ಬರ್ತಡೇ ಹುಡ್ಗನ ಥರ ಕಾಣಿಸ್ಲಿ ಅಂತ ಬ್ಲೇಸರ್ ಹಾಕಿದ್ದೀನಿ ಅಷ್ಟೇ. ಅದು ಬೇರೆದು ಬ್ಲೇಸರು, ಬಟ್ ಇದು ಟೀ ಶರ್ಟ್ಗೆ ಯೂಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ. ಚಿನ್ನಿ ಈ ಕಡೆ ತಿರ್ಗೋ, ತಿರ್ಗಲ್ವಾ? ಒಂಚೂರು ತಿರ್ಕೋ, ಡ್ರೆಸ್ ತೋರ್ಸೋಣ ಪಪ್ಪು. ನಡೆದ್ರಾ?
ಸೊ ಎಲ್ಲರೂ ರೆಡಿಯಾಗಾಯಿತು. ಇವಾಗ ನನ್ನ ಮಗಳು ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಹೋಮ್ವರ್ಕ್ಗಳಿದೆ, ಅದು ಮುಗಿಸ್ತಾ ಇದ್ದಾಳೆ. ನನ್ನ ಮಗಂಗೆ ನಿದ್ದೆ ಬಂದ್ಬಿಟ್ಟಿದೆ, ಅದಕ್ಕೆ ಒದ್ದಾಡ್ತಾ ಇದ್ದಾನೆ. ಒಂದು ಕಡೆ ಮೂಡು ಇಲ್ಲ ಅವನಿಗೆ. ನಾನು ಈ ಪರ್ಪಸ್ಗೆ ನಾನು ಯಾವ ಬರ್ತಡೇನೂ ಮಾಡೋದು ಬೇಡ, ಅವ್ನು ಫುಲ್ಲು ಕ್ಲಿಯರಾಗಿ ಹುಷಾರಾಗಲಿ ಅಂದ್ಬಿಟ್ಟು ಯಾವುದೇ ತರಹದ ಪ್ಲ್ಯಾನಿಂಗು ಮಾಡಿರಲಿಲ್ಲ. ಆದರೆ ಹುಟ್ಟಿದಬ್ಬ ಅಲ್ವಾ, ದೇವಸ್ಥಾನಕ್ಕಾರ ಹೋಗಿ ದೇವರ ಮುಂದೆ ಪೂಜೆ ಮಾಡಿಸಿ ಅರ್ಚನೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಮಹದೇಶ್ವರನ ದೇವಸ್ಥಾನಕ್ಕೆ ಹೊರಡೋಣ ಅಂತ ಆಟೋ ಬುಕ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಎಲ್ಲ ರೆಡಿಯಾಗಿ ಕೂತಿದ್ದೀವಿ ಆಟೋಗೆ ವೆಯ್ಟಿಂಗ್ ಮಾಡ್ತಾ. ಈಗ ಆಟೋ ಬಂತು, ಹೊರಡ್ತಾ ಇದ್ದೀವಿ ನಾಲ್ಕು ಜನನು. ಟೂ ವೀಲರಲ್ಲಿ ಹೋಗ್ಬೋದು, ಆದರೆ ನನ್ನ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ದೇವಸ್ಥಾನಕ್ಕಲ್ವ, ಅವಳನ್ನು ಬಿಟ್ಟು ಹೋಗೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಹೊರಟಿದ್ದೀವಿ. ನಿಮಗೆಲ್ಲ ಯಾರಿಗೆಲ್ಲ ನೆನಪಿದೆ ಹೇಳಿ, ಈ ಥರ ಸ್ಕೂಲ್ ಡೇಸಲ್ಲಿ ನಾವು ಅಷ್ಟೇ ಸ್ಕೂಲ್ಗೆ ಹೋಗಿರ್ತೀವಲ್ಲ, ತಲೆ ಬಾಚಿರ್ತೀವಿ, ಹಾಗಾಗಿ ಅದೇ ರಿಬ್ಬನಲ್ಲೇ ಹೊರ್ಟೋಗ್ತಿದ್ವಿ. ಹಾಗೆ ನನ್ನ ಮಗಳನ್ನು ಇವತ್ತು ಕರ್ಕೊಂಡೋಗಿದ್ದೀನಿ. ಮತ್ತು ನೀಟಾಗಿತ್ತಲ್ಲ ತಲೆ, ಏಂತಕ್ಕೆ ಬಾಚೋದು ಅಂದ್ಬಿಟ್ಟು ಅಷ್ಟೇ. ಬೆಳಗಿನ ಸ್ನಾನ ಎಲ್ಲ ಮಾಡ್ಕೊಂಡು ಅವಳು ಹೊರಟಿದ್ಲು. ಸೊ ಇವಾಗ ಚಾಮರಾಜಪೇಟೆ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನಕ್ಕೆ ಬಂದು ನೀಟಾಗಿ ಪೂಜೆ ಎಲ್ಲ ಮುಗಿಸಿ ಅರ್ಚನೆ ಎಲ್ಲ ಮಾಡಿಸಿ ಇಲ್ಲಿ ಬಂದು ಎಮ್ಮೆ ಮೈದಾನ ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ಬಂದು ಕುರಿಗಳನ್ನ ಸ್ಟಾಲ್ ಹಾಕೊಂಡಿದ್ದಾರೆ. ಅಂದರೆ ಇವಾಗ ಬಕ್ರೀದ್ ಅಂತಲ್ಲ, ಹಾಗಾಗಿ ಸೇಲ್ ಮಾಡೋಕೆ ಹಾಕೊಳ್ತಾರೆ. ಪ್ರತಿ ವಾರನೂ ಇರುತ್ತೆ, ಯಾವುದೋ ಒಂದು 2 ದಿವಸದಲ್ಲಿ ಸೇಲ್ ಮಾಡ್ತಾರಂತೆ ಹಳ್ಳಿಯಿಂದೆಲ್ಲ ತಗೊಬಂದು. ಅಂದರೆ ಬೀಗ್ರೂಟ ಮಾಡೋರು, ದೇವರ ಕಾರ್ಯ ಮಾಡೋರು, ಈ ಥರ ಅವ್ರಿಗೆ ಯಾರಿಗೆ ಬೇಕು ಅವ್ರು ಬಂದು ಇಲ್ಲಿ ಕುರಿ ತೊಗೊಂಡು ಹೋಗ್ತಾರಂತೆ. ಹಂಗಂತ ನಮ್ಮ ಯಜಮಾನ್ರು ಹೇಳಿದ್ರು. ಇವಾಗ ಬಕ್ರೀದಾಗಿರೋದ್ರಿಂದ ಜಾಸ್ತಿ ಕುರಿ ತಂದಿದ್ದಾರೆ ಸೇಲ್ ಮಾಡೋಕ್ಕೆ, ತಗೊಳ್ತಾರಲ್ವ, ಹಾಗಾಗಿ ಅವ್ರ ಹಬ್ಬಕ್ಕೆ ಅವ್ರು ತಗೊಳ್ತಾರೆ. ಹಾಗಾಗಿ ಇದು ಬಂದು ದೇವಸ್ಥಾನದ ಆಪೋಸಿಟ್ಟೇ ಇದೆ, ಎದುರಿಗೇನೆ. ಎಮ್ಮೆ ಮೈದಾನ ಅಂತ ಅಂದರೆ ಗೊತ್ತಾಗುತ್ತೆ. ಇಲ್ಲೇ ಆಲ್ಮೋಸ್ಟ್ ಯಾವಾಗ್ಲೂ ಕುರಿಗಳು ಸೇಲ್ ಮಾಡೋದು. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ನನ್ನ ಮಗಳು ಏನೋ ಹೇಳ್ತಾ ಇದ್ಲು, ನೀನೆಲ್ಲ ರೆಕಾರ್ಡ್ ಮಾಡ್ತೀಯಾ ಅಂತ ಅವಳು ಗಲಾಟೆ ಮಾಡ್ತಾಯಿದ್ಲು. ನಾನು ಅದಕ್ಕೆ ಇಲ್ಲ ಅಮ್ಮ, ನಾನೆಲ್ಲ ವಾಯ್ಸ್ ಓವರ್ ಕೊಡ್ತೀನಿ, ಇಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಹಾಗಾಗಿ ಹಾಗೆ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವ್ರ ಕುರಿಗಳೆಲ್ಲ ತೋರಿಸ್ತಾ ಇದ್ದಾರೆ. ನನ್ನ ಮಗಳು ಈ ಥರ ಚಿಕ್ಕವಳಿದ್ದಾಗ ಪ್ರತಿ ಸತಿ ಪ್ರತಿ ಅಮಾವಾಸ್ಯೆ ಪೂಜೆಗೆ ಬರ್ತಿದ್ವಲ್ಲ ದೇವಸ್ಥಾನಕ್ಕೆ, ಅವಾಗೆಲ್ಲ ಪ್ರತಿ ಸತಿನೂ ಇಲ್ಲಿ ಫೋಟೋ ಹೊಡ್ಸ್ಕೊಳ್ಳೋದು, ಕುರಿನ ಮಾತಾಡ್ಸೋದು, ಈ ಥರ ಕ್ರೇಜ್ ಜಾಸ್ತಿ ಅವಳಿಗೆ. ಇವಾಗಿನ ಮಕ್ಕಳಿಗೆ ಪಾಪ ನಾಯಿ ಹಬ್ಬಬ್ಬ ಅಂದರೆ ಹಸು, ಇದಿಷ್ಟು ನೋಡಿರ್ತಾರೆ ಅಷ್ಟೇ, ಮಕ್ಕಳು ಏನೂ ಗೊತ್ತಿರಲ್ಲ. ನಾವಾದರೆ ಅವಾಗೆಲ್ಲ ಹಳ್ಳಿಗೆ ಹೋಗ್ತಿದ್ವಿ, ಎಲ್ಲ ಥರ ನೋಡ್ತಾಯಿದ್ವಿ. ಕುರಿ ನೋಡಿಬಿಟ್ರೆ ಏನೋ ಒಂಥರ ಹೊಸ ಪ್ರಾಣಿ ನೋಡ್ದಂಗೆ ಖುಷಿ ಅವಳಿಗೆ. ಅದೇನೋ ಒಂಥರ ಟಾಯ್ ಥರ ಅವಳಿಗೆ ತುಂಬಾ ಖುಷಿ ಆಗುತ್ತೆ ಅದು ನೋಡಿದ್ರೆ, ಆಟ ಆಡಿಸ್ಬೇಕು, ಮಾತಾಡಿಸ್ಬೇಕು ಅಂತ. ಅವ್ನು ನನ್ನ ಮಗನ ಥರ ಇದ್ದಾಗೆಲ್ಲ ತುಂಬಾ ಮಾತಾಡೋಳು ಅವಳು ಅದ್ರ ಜೊತೆಯಲ್ಲೆಲ್ಲ. ನನ್ನ ಮಗ ಸ್ವಲ್ಪ ಭಯ, ಅವ್ನು ಕೆಳಗಿಳಿಯಲ್ಲ. ಅವಳು ಅವಾಗೆಲ್ಲ ಅದರಲ್ಲೆಲ್ಲ ಫೋಟೋ ಹೊಡ್ಸ್ಕೊಳ್ಳೋದು, ಜೊತೆ ನಿಂತ್ಕೊಳ್ಳೋದು, ಅದಕ್ಕೆ ತಿನ್ನು ಮಮ್ಮು ತಿನ್ನು ಅಂತೆಲ್ಲ ಹೇಳೋದು, ಈ ಥರ ಎಲ್ಲ ತುಂಬಾ ಮಾಡೋಳು ಅವಳು. ಹಾಗಾಗಿ ಇವತ್ತು ಕುರಿಗಳಿದ್ವಲ್ಲ, ನನ್ನ ಮಗಳು ಅಮ್ಮ ನಿಂತ್ಕೊಳ್ಳೋಣ ಮಾತಾಡ್ಸೋಣ ಅದನ್ನು ಅಂತ ಕರ್ಕೊಂಡು ಹೋದ್ಲು. ಸರಿ ಅಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ಗಳು ಮಾಡಿದೆ. ನನ್ನ ಮಗ ಅದು ಕೂಗುತ್ತಲ್ಲ ಮ್ಯಾ ಅಂತ, ಅದು ಅಷ್ಟಕ್ಕೆ ಗಾಬರಿ ಆಗ್ಬಿಡ್ತಾನೆ ಅವನು. ಸ್ವಲ್ಪ ಹೆಲ್ತ್ ಬೇರೆ ಸರಿಗಿಲ್ವಲ್ಲ, ಹಾಗಾಗಿ ಅವನು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇದೆಲ್ಲ ವೀಡಿಯೋ ಅಂತ ಮಾಡಿಕೊಂಡು ತೋರಿಸ್ಕೊಂಡು ನನ್ನ ಮಗಳಿಗೆ ಬಂದೆ. ಹಾಗೆ ಅಲ್ಲಿಂದ ದೇವಸ್ಥಾನದ ಪೂಜೆ ಮುಗಿಸಿ ಇಲ್ಲಿ ಕುರಿಗಳು ತೋರಿಸೋಣ ಅಂತ ಬಂದ್ವಲ್ಲ, ಹಾಗೆ ಇದೆಲ್ಲ ನೋಡಿಕೊಂಡು ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂದ್ಲು. ಆಮೇಲೆ ನಮ್ಮ ಮನೇಲಿ ಗ್ಯಾಸ್ ಬೇರೆ ಮಧ್ಯಾಹ್ನನೇ ಖಾಲಿಯಾಗೋಗಿತ್ತು, ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು, ಖಾಲಿಯಾಗೋಗಿತ್ತು. ಸರಿ ಇನ್ನೇನು ಮಾಡೋದು, ಕಾಫಿನೇ ಕುಡ್ದಿಲ್ವಲ್ಲ ಅಂದ್ಬಿಟ್ಟು ಕಾಫಿ ಕುಡಿಯೋಣ ಅಂತ ಹೋಟ್ಲಿಗೆ ಹೋಗೋಣ ಅಂತ ಅಂದೆ. ಹಾಗೆ ಹಂಗಂದ್ರು ಅಲ್ಲಿ ಹೋಟ್ಲಿಗೆ ಹೋದ್ವಿ, ಯಾಕೋ ನಂಗೆ ಇಷ್ಟನೇ ಆಗಲಿಲ್ಲ ಅಲ್ಲಿ ಹೋಟೆಲ್ಲು. ಸರಿ ಅಂದ್ಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ಗಾಂಧಿ ಬಜಾರಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನನ್ನ ಮಗಳು ನನಗೇನು ಬೇಡ, ನಾನು ಏನೂ ತಿನ್ನಲ್ಲ, ನಂಗೆ ಬರೀ ಐಸ್ ಕ್ರೀಮ್ ಕೊಡಿಸಿ ಸಾಕು ಅಂದ್ಲು.
ಸರಿ, ಇನ್ನು ಬರೀ ಐಸ್ ಕ್ರೀಮ್ ತಾನೆ, ಐಸ್ ಕ್ರೀಮ್ಗೋಸ್ಕರ ಮತ್ತೆ ಆಟೋ ಮಾಡ್ಕೊಂಡು ಗಾಂಧಿ ಬಜಾರ್ ತನಕ ಯಾರು ಹೋಗ್ತಾರೆ? ಮನೆಗೆ ಇವಳಿಗೆ ಬಿಟ್ಬಿಟ್ಟು ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಟೂ ವೀಲರ್ ಎತ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಆಮೇಲೆ ಸಿಲಿಂಡ್ರ್ ತರಬೇಕು ಅಂತರು ನಮ್ಮ ಮನೆಯವರು. ಸರಿ, ಒಂದಕ್ಕೊಂದು ಪ್ಲ್ಯಾನ್ ಎಲ್ಲ ಚೇಂಜಸ್ ಆಗಿ ಅಯ್ಯೋ ಯಾವ ಗಾಂಧಿ ಬಜಾರ್ ಬಿಡು, ಏನೂ ಬೇಡ ಅಂತ ಸುಮ್ಮನೆ ಆಗ್ಬಿಟ್ವಿ. ಈ ಮಕ್ಕಳೆಲ್ಲ ಆಗ್ಬಿಟ್ಮೇಲೆ ನಾವು ಏನು ಅಂದ್ಕೊಂಡ್ರು ಎಲ್ಲ ಪ್ಲ್ಯಾನು ಉಲ್ಟಾಗುತ್ತೆ. ಯಾಕಂದರೆ ಮಕ್ಕಳು ಅಷ್ಟು ಕಿರಿಕಿರಿ ಮಾಡ್ತಾರೆ, ನಾವು ಅಂದ್ಕೊಂಡಂಗೆಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬರೀ ಮಕ್ಳಿಗೆ ಮಾತ್ರ ಐಸ್ ಕ್ರೀಮ್ ಕೊಡ್ಸ್ಕೊಂಡು ಮನೆಗೆ ಬಂದ್ವಿ. ಏನೂ ತಿನ್ನಲೂ ಇಲ್ಲ, ಹೋಗ್ಲೂ ಇಲ್ಲ. ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ತಿಂದ್ವಿ ಅಷ್ಟೇ.
ಬಟರ್ ಸ್ಕಾಚ್ ಹೆಂಗಿದೆ ಚಿನ್ನಿ ಐಸ್ ಕ್ರೀಮ? ಹೆಂಗೆ ಹೇಳದ ಹೇಳ ಹೇಳಮ್ಮ. ರೀ ಕರ್ಕೋಗ್ತೈತೆ ರೀ ಅದು, ನೆಕ್ಕೋಬಿಡಿ. ನಾಮ್ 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 ನಾಮ್. ಹಾಂ, ಆ ಬಟ್ಲಿಗೆ ಇಟ್ಕೊಬಿಡಿ, ಸ್ಪೂನಲ್ಲಿ ಹಾಕ್ಕೊಂಡು ತಿನ್ಸಿ ನಿಧಾನಕ್ಕೆ. ಕೊಡ್ಲಾ ಚಿನ್ನ? ಈ ತರಕಾರಿ ಟೊಮೊಟೊ ಎಲ್ಲ ಎತ್ತಿಕಮ್ಮ, ಎಲ್ಲ ಬೇವ್ತ್ಕೊಂಡ್ಬಿಡುತ್ತೆ. ಹಾಂ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಗ್ಯಾಸ್ ಖಾಲಿಯಾಗಿ ಹೋಗಿತ್ತು ಫ್ರೆಂಡ್ಸ್. ಇವಾಗ ಅವ್ರ ಅಮ್ಮನ ಮನೆಯಿಂದ ಎತ್ಕೊಂಡ್ಬಂದಿದ್ದಾರೆ ಗ್ಯಾಸು, ಗ್ಯಾಸ್ ಸಿಲಿಂಡ್ರು ಏನಂತಾರೆ. ಇವಾಗ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಮಧ್ಯಾಹ್ನನೇ ಬೇಯಿಸಿದ್ದು, ಗ್ಯಾಸ್ ಖಾಲಿ ಆಗಿತ್ತು. ಇವಾಗ ಮುದ್ದೆ ಇಟ್ಕೊಂಡಿದ್ದೀನಿ ಒಂದು ಸೈಡು, ಮುದ್ದೆ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಅನ್ನ ಇದೆ ಸಾಕು, ಮುದ್ದೆ ಮಾಡಿಬಿಡು ಅಂದರು. ಹಾಗಾಗಿ ನುಗ್ಗೆಕಾಯಿ ಬೇಳೆ ಸಾರಿಗೆ ಮುದ್ದೆ. ಏನು ಸ್ಪೆಷಲ್ ಇಲ್ಲ ಫ್ರೆಂಡ್ಸ್, ಬರ್ತಡೆಗೆ ಸಾಕು ಅಂತ. ನಾಮ್ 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 ನಾಮ್.